ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಆಪರೇಷನ್ ಸಿಂಧೂರ್ ದಾಳಿ ನಡೆಸಿದ ಭಾರತ. ಪಾಕಿಸ್ತಾನದ ಒಂಬತ್ತು ಉಗ್ರರ ತಾಣಗಳ ಮೇಲೆ ವೈಮಾನಿಕ ದಾಳಿ. ಆಪರೇಷನ್ ಸಿಂಧೂರ್ ನಂತರ ಎಲ್ಒಸಿ ಮತ್ತು ಅಂತಾರಾಷ್ಟ್ರೀಯ ಗಡಿಯಲ್ಲಿ ಪಾಕಿಸ್ತಾನ ಸೇನೆಯಿಂದ ಗುಂಡಿನ ದಾಳಿ. ಮೂವರು ನಾಗರಿಕರ ಮೃತ್ಯು, ಭಾರತದ ಸೇನೆಯಿಂದ ಪ್ರತಿದಾಳಿ. ಆಪರೇಷನ್ ಸಿಂಧೂರ್ ವಿಪಕ್ಷಗಳಿಂದ ಸ್ವಾಗತ, ಸೇನೆಯ ಜೊತೆ ಇದ್ದೇವೆ ಎಂಬ ಸಂದೇಶ. ಪುಲಿಟ್ಜರ್ ಪ್ರಶಸ್ತಿಯ ಅಂತಿಮ ಸುತ್ತಿನಲ್ಲಿ ಮತಾಂಧರ ಗುಂಡಿಗೆ ಬಲಿಯಾದ ಪತ್ರಕರ್ತೆ ಗೌರಿ ಲಂಕೇಶ್ ಅವರ ಕುರಿತ ಪುಸ್ತಕ. ರಾಜ್ಯದ ಮೂರು ಜಿಲ್ಲೆಗಳಲ್ಲಿ ಇಂದು ಅಣಕು ಕವಾಯತು. ಬೆಂಗಳೂರಿನ ಮೂವತ್ತೈದು ಕಡೆ ಯುದ್ಧದ ಸೈರನ್.